Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಪಾಂಡವರು ವಾರಣಾವತಕ್ಕೆ. ಧೃತರಾಷ್ಟ್ರನು ಮಗನ ಮಾತಿಗೆ ಒಪ್ಪಿ ಕುಶಲರಾದ ಕೆಲವು ಮಂತ್ರಿಗಳ ಮೂಲಕ ವಾರಣಾವತ ನಗರದ ಸೊಬಗನ್ನು ಹೊಗಳಿಸಿದನು. ಸ್ವಲ್ಪ ಕಾಲದಲ್ಲಿಯೇ ಆ ಊರಿನಲ್ಲಿ ಈಶ್ವರನ ಉತ್ಸವ ನಡೆಯುವುದರಲ್ಲಿತ್ತು. ಅಂಥ ಸೊಗಸಾದ ಉತ್ಸವ ಇನ್ನೆಲ್ಲಿಯೂ ನಡೆಯುವುದಿಲ್ಲ ಎಂದು ಎಲ್ಲರೂ ಹೊಗಳುತ್ತಿದ್ದರು. ಅದು ಪಾಂಡವರ ಕಿವಿಗೆ ಬಿತ್ತು. ಅವರಿಗೆ ಈ ವಿಚಾರವಾಗಿ ಕುತೂಹಲ ಉಂಟಾಗಿದೆ ಎಂಬುದನ್ನು ತಿಳಿದುಕೊಂಡ ಧೃತರಾಷ್ಟ್ರನು ಧರ್ಮರಾಯನನ್ನು ಕುರಿತು, ಇವರೆಲ್ಲರೂ ನಿತ್ಯವೂ ಮೇಲಿಂದ ಮೇಲೆ ವಾರಣಾವತದ ಅಂದಚಂದಗಳನ್ನು ವರ್ಣಿಸುತ್ತಿದ್ದಾರೆ. ಅಲ್ಲಿ ನಡೆಯುವ ಉತ್ಸವವನ್ನು ನೋಡುವುದಕ್ಕೆ ಇಷ್ಟವಿದ್ದರೆ ಪರಿವಾರ ಸಮೇತರಾಗಿ ಹೋಗಿ 4 ದಿನ ಇದ್ದು ಸಂತೋಷಪಟ್ಟು ಬನ್ನಿ ಎಂದು ಹೇಳಿದನು. ಧೃತರಾಷ್ಟ್ರನ ಇಷ್ಟವನ್ನು ತಮ್ಮ ಅಸಹಾಯಕತೆಯನ್ನು ತಿಳಿದ ಯುಧಿಷ್ಠಿರನು ಆಗಲೆಂದು ಒಪ್ಪಿಕೊಂಡನು. ಭೀಷ್ಮ, ವಿದುರ, ದ್ರೋಣ, ಕೃಪ, ಅಶ್ವತ್ಥಾಮ, ಗಾಂಧಾರಿ ಮುಂತಾದ ಹಿರಿಯರನ್ನು ಕಂಡು, ದೊಡ್ಡಪ್ಪನ ಆಜ್ಞೆಯಂತೆ ನಾವು ವಾರಣಾವತ ನಗರಕ್ಕೆ ಹೋಗಿ ಬರುತ್ತೇವೆ. ನೀವೆಲ್ಲರೂ ಆಶೀರ್ವಾದ ಮಾಡಿ ಕಳುಹಿಸಿಕೊಡಬೇಕು. ನಿಮ್ಮ ಆಶೀರ್ವಾದ ಬಲವಿದ್ದರೆ ನಮಗೆ ಯಾವ ಕೇಡು ಸಂಭವಿಸದು ಎಂದನು. ಅವರು ಹರ್ಷಚಿತ್ತರಾಗಿ, ಪಾಂಡುಪುತ್ರರೇ, ನಿಮಗೆ ಮಂಗಳವಾಗಲಿ, ದಾರಿಯಲ್ಲಿ ಯಾವುದರಿಂದಲೂ ನಿಮಗೆ ಅಶುಭವಾಗದಿರಲಿ ಎಂದು ಹರಸಿದರು. ಹೀಗೆ ಅವರ ಹರಕೆಯನ್ನು ಹೊತ್ತು ಪಾಂಡವರು ವಾರಣಾವತಕ್ಕೆ ತೆರಳಿದರು. ಧೃತರಾಷ್ಟ್ರನು ಯುಧಿಷ್ಠಿರನೊಡನೆ ಮಾತನಾಡಿದ ಕೂಡಲೇ ದುರ್ಯೋಧನನು ತುಂಬ ಸಂತೋಷಪಟ್ಟು ಪುರೋಚನನನ್ನು ಏಕಾಂತವಾಗಿ ಕರೆದು ಅವನ ಬಲಗೈಯನ್ನು ತನ್ನ ಕೈಯಲ್ಲಿಟ್ಟುಕೊಂಡು, ನೋಡು ಪುರೋಚನ, ಈ ಸಕಲೈಶ್ವರ್ಯ ಸಂಪನ್ನವಾದ ಭೂಮಿ ನನ್ನದಾಗುವಂತೆ ಮಾಡುವುದು ಈಗ ನಿನ್ನ ಕೈಯಲ್ಲಿದೆ. ಈ ವಿಚಾರವಾಗಿ ನನಗೆ ಸಹಾಯ ಮಾಡಬಲ್ಲವರಾಗಲಿ, ನಂಬಿಕೆಗೆ ಅರ್ಹರಾದವರಾಗಲಿ ನಿನ್ನಂಥವರು ಮತ್ತೊಬ್ಬರಿಲ್ಲ. ಆದ್ದರಿಂದ ಈಗ ನಾನು ನಿನ್ನೊಡನೆ ಆಡುವ ಮಾತನ್ನು ಗುಟ್ಟಾಗಿಟ್ಟುಕೊಂಡಿದ್ದು ಅದರಂತೆ ನಡೆಸಿ ನನ್ನ ದಾಯಾದಿಗಳನ್ನು ನಿರ್ಮೂಲ ಮಾಡಬೇಕು. ಪಾಂಡವರು ಮಹಾರಾಜನ ಆಜ್ಞೆಯಂತೆ ವಾರಣಾವತಕ್ಕೆ ಉತ್ಸವ ನೋಡಲು ಹೋಗುತ್ತಾರೆ. ನೀನು ಈ ಕೂಡಲೇ ಹೇಸರ ಕತ್ತೆ ಕಟ್ಟಿ ವೇಗವಾಗಿ ಓಡುವ ಬಂಡಿಯೊಂದರಲ್ಲಿ ವಾರಣಾವತಕ್ಕೆ ಹೋಗಿ ಧಾರಾಳವಾಗಿ ವೆಚ್ಚ ಮಾಡಿ ಸುತ್ತಲೂ ಪೌಳಿಗೋಡೆ ಇರುವ ಒಂದು ಮನೆಯನ್ನು ಕಟ್ಟಿಸು. ಅಲ್ಲಿ ಆಯುಧಶಾಲೆ ಮುಂತಾದವುಗಳೆಲ್ಲವೂ ಇರಲಿ. ಅದನ್ನು ಕಟ್ಟಲು ಸೆಣಬು, ಸಜ್ಜರಸ ಮುಂತಾದ ಉರಿಯುವ ಪದಾರ್ಥಗಳೇನೇನಿವೆಯೋ ಅವನ್ನೆಲ್ಲ ಉಪಯೋಗಿಸು. ಎಣ್ಣೆ, ತುಪ್ಪ, ಅರಗು ಮುಂತಾದವುಗಳನ್ನು ಯಥೇಚ್ಛವಾಗಿ ಮಣ್ಣಿನೊಡನೆ ಬೆರೆಸಿ ಗೋಡೆಗೆ ಬಳಸು.
ಹುರಿಗಳು, ತುಪ್ಪ, ಬಗೆ ಬಗೆಯ ಮರದ ಸಾಮಾನು ಮುಂತಾದವುಗಳು ಎಲ್ಲ ಕಡೆಯೂ ಇರಲಿ. ಪಾಂಡವರು ಪರೀಕ್ಷೆ ಮಾಡಿದರೂ ಗೊತ್ತಾಗಬಾರದು. ಇತರರಿಗೂ ಇವೆಲ್ಲ ಉರಿಯುವ ವಸ್ತುಗಳೆಂದು ತಿಳಿಯಬಾರದು. ಹೀಗೆ ಮನೆಯನ್ನು ರಚಿಸಿ ಪಾಂಡವರನ್ನು ಕುಂತಿಯನ್ನು ಗೌರವದಿಂದ ಅಲ್ಲಿಗೆ ಕರೆದುಕೊಂಡು ಹೋಗಿ ವಾಸ ಮಾಡಿಸು. ಅಲ್ಲಿ ಕೂರುವುದಕ್ಕೆ ಆಸನಗಳು, ಮಲಗುವುದಕ್ಕೆ ಮಂಚಗಳು, ತಿರುಗಾಡುವುದಕ್ಕೆ ವಾಹನಗಳು ಇರಲಿ. ಆ ಊರಿನಲ್ಲಿ ಅವರು ನಿಶ್ಚಿಂತೆಯಾಗಿ ವಾಸವಾಗಿರುವ ಹಾಗೆ ನೋಡಿಕೋ. ಅವರಿಗೆ ಪೂರ್ತಿಯಾಗಿ ನಂಬಿಕೆಯುಂಟಾಗಲಿ, ಯಾವ ಕಡೆಯಿಂದಲೂ ಏನು ಭಯವನ್ನು ನಿರೀಕ್ಷಿಸದಿರಲಿ ಎಂದು ನೀನು ನಿರ್ಧಾರ ಮಾಡಿಕೊಂಡು ಅನಂತರ ಬಾಗಿಲನ್ನು ಹೊತ್ತಿಸಿಬಿಡು. ಅವರು ಸತ್ತು ಹೋದರೆ ಜನರಾಗಲಿ ಬಂಧುಗಳಾಗಲಿ ಪಾಂಡವರು ತಮ್ಮ ಮನೆಯಲ್ಲಿ ತಾವು ಸುಟ್ಟು ಹೋದರು ಎಂದುಕೊಂಡು ಸುಮ್ಮನಾಗುತ್ತಾರೆ ಎಂದನು. ಅವನು ಹಾಗೆಯೇ ಆಗಲೆಂದು ಕೂಡಲೇ ವಾರಣಾವತಕ್ಕೆ ಹೊರಟನು. ಇತ್ತ ಪಾಂಡವರು ರಥಗಳಿಗೆ ಕುದುರೆ ಹೂಡಿ ಸಿದ್ಧವಾಗಲು ಭೀಷ್ಮ, ದ್ರೋಣ, ಧೃತರಾಷ್ಟ್ರ, ವಿದುರ, ಕೃಪ ಮುಂತಾದ ಹಿರಿಯರಿಗೆಲ್ಲ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಜೊತೆಯವರನ್ನು ಆಲಂಗಿಸಿಕೊಂಡು ಕಿರಿಯರಿಗೆ ಆಶೀರ್ವಾದ ಮಾಡಿ ಹೊರಟರು. ಆಗ ಪ್ರಾಜ್ಞನು, ಧರ್ಮಜ್ಞನು, ಮಾತು ಬಲ್ಲವನೂ ಆದ ವಿದುರನು ಪಾಂಡವರು ಆಪತ್ತಿನಿಂದ ಪಾರಾಗುವಂತೆ ಅವರಿಗೆ ತಿಳುವಳಿಕೆ ಕೊಡುವ ಸಲುವಾಗಿ ಹೀಗೆಂದು ಹೇಳಿದನು. ಲೋಹವಲ್ಲದಿದ್ದರೂ ದೇಹವನ್ನು ಕತ್ತರಿಸಬಲ್ಲ ಶಸ್ತ್ರವನ್ನು ಯಾವನು ಅರಿಯುವನು ಅವನನ್ನು ಶತ್ರುಗಳು ಕೊಲ್ಲಲಾರರು. ಹುಲ್ಲನ್ನು ಹಿಮವನ್ನು ಹಾಳು ಮಾಡುವ ವಸ್ತುವು ಮಹಾರಣ್ಯದೊಳಗೆ ಬಿಲದಲ್ಲಿ ಅಡಗಿಕೊಂಡಿರುವವರನ್ನು ಸುಡುವುದಿಲ್ಲ ಎಂಬುದನ್ನು ತಿಳಿದು ಯಾವನು ಕಾಪಾಡಿಕೊಳ್ಳುವನು ಅವನು ಬದುಕುತ್ತಾನೆ. ಕಣ್ಣಿಲ್ಲದವನಿಗೆ ದಾರಿ ಕಾಣುವುದಿಲ್ಲ, ದಿಕ್ಕು ತಿಳಿಯುವುದಿಲ್ಲ, ಧೈರ್ಯವಿಲ್ಲದವನಿಗೆ ಐಶ್ವರ್ಯವಿಲ್ಲ. ಈ ಎಚ್ಚರಿಕೆಯನ್ನು ಅರ್ಥ ಮಾಡಿಕೋ. ಹೀಗೆ ಹೇಳಿ ವಿದುರನು ಹಿಂತಿರುಗಿದನು. ಎಲ್ಲರೂ ಹೊರಟು ಹೋದ ಮೇಲೆ ಕುಂತಿಯು ಯುಧಿಷ್ಠಿರನನ್ನು ಕರೆದು, ವಿದುರನು ಹೇಳಿದ್ದೇನು? ಇತರ ಜನಗಳೆದುರಿಗೆ ಹೇಳಿಯೂ ಹೇಳದ ಹಾಗೆ ಅವನು ಏನೋ ಹೇಳಿದನು. ನೀನು ಹೌದು ಎಂದೆ. ನನಗೆ ಎರಡೂ ಅರ್ಥವಾಗಲಿಲ್ಲ. ಅದನ್ನು ನಾನು ತಿಳಿಯಬಹುದಾಗಿದ್ದು ಅದನ್ನು ಕೇಳುವುದು ತಪ್ಪಾಗದಿರುವ ಪಕ್ಷಕ್ಕೆ ತಿಳಿದುಕೊಳ್ಳಬೇಕೆಂಬ ಆಸೆಯಾಗಿದೆ ಎಂದಳು. ಯುಧಿಷ್ಠಿರನು, ವಿಷ ಬೆಂಕಿಗಳಿಂದ ಎಚ್ಚರವಾಗಿರಿ. ನಿಮಗೆ ತಿಳಿಯದ ಒಂದು ದಾರಿಯಿದೆ. ಜಿತೇಂದ್ರಿಯರಾಗಿದ್ದರೆ ರಾಜ್ಯ ದೊರೆಯುತ್ತದೆ ಎಂದು ಹೇಳಿದೆನು. ನಾನು ತಿಳಿಯಿತು ಎಂದು ಹೇಳಿದೆ ಎಂದು ಅವರ ಮಾತಿನ ಅರ್ಥವನ್ನು ಯುಧಿಷ್ಠಿರನು ವಿವರಿಸಿದನು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.